ಅಜಿನೊರಾ ಸಂಸ್ಥೆಯ ವತಿಯಿಂದ ಮಾರ್ಚ್ 30ರಂದು ಬೆಳಗ್ಗೆ 10 ಗಂಟೆಯಿಂದ ಬೈಂದೂರಿನಲ್ಲಿರುವ ಅಜಿನೊರಾ ಕಚೇರಿಯಲ್ಲಿ ಉಚಿತ ವೃತ್ತಿ ಜೀವನದ ಸಮಾಲೋಚನೆ ಅಧಿವೇಶನವನ್ನು ಆಯೋಜಿಸಲಾಗಿದೆ. ಈ ಬಗ್ಗೆ ಉಡುಪಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಸಂಸ್ಥೆಯ ಮಾರ್ಕೆಟಿಂಗ್ ಹೆಡ್ ಸುಶೀಲ್ ಕುಮಾರ್ ಅವರು, ಕೈಗೆಟಕುವ ಬೆಲೆಯಲ್ಲಿ ವಿದೇಶದಲ್ಲಿ ವಿದ್ಯಾಭ್ಯಾಸ ಅಥವಾ ಬೋಧನಾ ಶುಲ್ಕ ರಹಿತ ಶಿಕ್ಷಣವನ್ನು ನೀಡುವ ವಿಶ್ವವಿದ್ಯಾಲಯಗಳ ಪರಿಚಯವನ್ನ ಪಿಯುಸಿ ಪೂರ್ಣಗೊಳಿಸಿದ ವಿದ್ಯಾರ್ಥಿಗಳಿಗೆ ಹಾಗೂ ಅವರ ಪೋಷಕರಿಗೆ ನೀಡಲಾಗುತ್ತದೆ. ವಿದೇಶದಲ್ಲಿ ಅಧ್ಯಯನ ಮಾಡುವುದು ತುಂಬಾ ದುಬಾರಿಯಾಗಿದೆ ಎಂಬ ತಪ್ಪು ಕಲ್ಪನೆಯನ್ನು ಹೋಗಲಾಡಿಸುತ್ತೇವೆ ಎಂದರು. ವಿಶೇಷವಾಗಿ ಜರ್ಮನಿ, ನಾರ್ವೆ, ಆಸ್ಟ್ರಿಯಾ ಮತ್ತು ಫ್ರಾನ್ಸ್ನಂತಹ ದೇಶಗಳಲ್ಲಿ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಿಗೆ ಉಚಿತ ಅಥವಾ ಕಡಿಮೆ ವೆಚ್ಚದ ಶಿಕ್ಷಣವನ್ನು ನೀಡುತ್ತವೆ. ವಿದ್ಯಾರ್ಥಿಗಳು ತಮ್ಮ ಶಿಕ್ಷಣಕ್ಕೆ ವಿವಿಧ ಅನುದಾನದ ಮೂಲಕ ಹೇಗೆ ಹಣ ನೀಡಬಹುದು ಎಂಬುದರ ವಿವರಣೆಯನ್ನ ಅರ್ಥ ಮಾಡಿಕೊಳ್ಳಲು ನಮ್ಮಿ ಡ್ರೈವ್ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುತ್ತದೆ ಎಂದು ತಿಳಿಸಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಅಮಲಾ ಉಪಸ್ಥಿತರಿದ್ದರು.
ಅವಶ್ಯ ಆಗಿರ್ತದೆ. ಸೊ ಜರ್ಮನ್ ಲ್ಯಾಂಗ್ವೇಜನ್ನು ಪ್ರೊವೈಡ್ ಮಾಡುವಂಥ ಕೆಲವಾರು ಸಂಸ್ಥೆಗಳಿದೆ. ಅಂದರೆ ಮೂರು ಅಪ್ರೂವ್ಡ್ ಸಂಸ್ಥೆಗಳಿದೆ. ಒಂದು OSD, ಟೆಲ್ಕ್ ಮತ್ತು ಗೋಯಿತೆ ಅಂತ ಇದೆ. ಸೊ OSD ಅನ್ನುವಂಥ ಒಂದು ಸಂಸ್ಥೆಯಿಂದ ಅಪ್ರೂವಲ್ ಪಡೆದಿರೋದು ನಮ್ಮ ಸಂಸ್ಥೆ ಮಾತ್ರ. ಅಜಿನೊರಾ ಸಂಸ್ಥೆ ಬಂದು ನಾವು ಉನ್ನತ ಮಟ್ಟದ ಶಿಕ್ಷಣಕ್ಕೆ ಸಲುವಾಗಿ ಹೆಲ್ಪನ್ನು ಕೊಡುವುದರೊಂದಿಗೆ ನಾವು ಗೌರ್ಮೆಂಟ್ ಆಫ್ ಇಂಡಿಯಾ ಅಂದರೆ ನ್ಯಾಷನಲ್ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಏನಿದೆ, ಅದರಲ್ಲಿ National Skill Development Programme International ಅಂತ ಬರ್ತದೆ. ಅದರಲ್ಲಿ ನಾವು ರಿಜಿಸ್ಟರ್ ಆಗಿರುವಂಥ, ಸದ್ಯದಲ್ಲಿ ಸೌತ್ ಇಂಡಿಯಾದಲ್ಲಿ ರಿಜಿಸ್ಟರ್ ಆಗಿರುವಂಥ ಒಂದೇ ಕಂಪನಿ. ಇವಾಗ ಇಲ್ಲಿ ತನಕ ಇಲ್ಲಿ ರಿಜಿಸ್ಟರ್ ಆಗಿ ಅಬ್ರಾಡ್ ಎಜುಕೇಷನನ್ನು ಕೊಡುವಂಥ ಕಂಪನಿಗಳು ಆಲ್ಮೋಸ್ಟ್ ಈಗ ನಾವು ಕರ್ನಾಟಕದಲ್ಲಿ ಎಲ್ಲೇ ನೋಡಿದರೂ ಇಲ್ಲ. ಸೊ ಪರ್ಟಿಕ್ಯುಲರ್ಲಿ ನಮ್ಮ ಕಂಪನಿ ಬಂದು NSDCI ಅಲ್ಲಿ ರಿಜಿಸ್ಟರ್ ಮಾಡಿದ್ದಾರೆ. ಹಾಗೆ ನಾವು kerala ದಲ್ಲಿ ಆಲ್ರೆಡಿ ಅಂದರೆ ತುಂಬ ಸಮಯದಿಂದ ವಿದ್ಯಾರ್ಥಿಗಳನ್ನ 2013ರಲ್ಲಿ ಫಾರ್ಮ್ ಆಗಿದ್ದು, ಆದರೆ ಕಾರ್ಪೊರೇಟ್ ಲೆವೆಲಲ್ಲಿ NSDCಯಲ್ಲಿ ಇದು ಪರ್ಟಿಕ್ಯುಲರ್ಲಿ ಒಂದು ಎಕ್ಸಿಸ್ಟಿಂಗಿಗೆ ಬಂದದ್ದು 2020ರ ಆಸ್ಪಾಸಿನಲ್ಲಿ ನಾವು ಗೌರ್ಮೆಂಟ್ ಅಂಡರ್ಟೇಕಿಂಗಿಗೆ ಟೇಕ್ ಓವರ್ ಮಾಡಿದ್ದೇವೆ. ಸೊ ಇಲ್ಲಿ ನಾವು ಏನು ಮಾಡ್ತೇವೆ, ವಿವಿಧ ವಿಭಾಗದಲ್ಲಿ ಅಂದರೆ ಒಂದು ಎಜುಕೇಷನ್ಗೆ ಹೋಗುವವರಿಗೆ ಮತ್ತು ಜಾಬನ್ನು ಹುಡ್ಕೊಂಡು ಹೋಗುವವರಿಗೆ ಒಂದು ಟ್ರೈನಿಂಗನ್ನು ಕೊಡುವಂಥ ಸಂಸ್ಥೆ ನಮ್ಮದು.